ಕರ್ನಾಟಕ ರಾಜ್ಯ ಲಿಂಗಾಯತ ನೀಲಗಾರ ಸಮಾಜ ಬೆಂಗಳೂರು ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಾರ ರವಿವಾರ ದಿವಸ ಶ್ರೀ ಜಯಶಾಂತಲಿಂಗೇಶ್ವರ ಕಲ್ಯಾಣ ರಾಜ್ಯ ಮಟ್ಟದ ಒಂದು ಸಮ್ಮೇಳನ ಹಾಗೂ ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ನಾವು ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ದೃಶ್ಯ ಮಾಧ್ಯಮದವರಿಗೆ ನಾವೊಂದು ಸಭೆಯನ್ನು ಕರೆಯಲಾಗಿದ್ದು, ತಮ್ಮೆಲ್ಲರೂ ನಾನು ನಮ್ಮ ಸಮಾಜ ಬಾಂಧವರ ವತಿಯಿಂದ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರಿ, ಈಗ ಈ ಒಂದು ಸಮಾವೇಶದ ಕುರಿತು ಪ್ರಾಸ್ತಾವಿಕ ಸವಿಸ್ತಾರ ಮಾಹಿತಿಯನ್ನು ನಮ್ಮ ರಾಜ್ಯ ಘಟಕದ ನಿರ್ದೇಶಕರಾದಂಥ ಶಿವಶ ಶಿವಶಂಕರ್ ತಾಂಬೆ ಅವರು ನಡೆಸ್ಕೊಡ್ಬೇಕಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನಮ್ಮ ಈ ಒಂಬತ್ತನೇ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಮೂರು ಜನ ಮಹ ಪೂಜ್ಯರನ್ನು ನಾವು ಆಹ್ವಾನಿಸಿದ್ದೇವೆ. ಅವರಲ್ಲಿ ಪ್ರಮುಖವಾಗಿ ಚಿಕ್ಕಾಲಗುಂಡಿ ಮಠದ ಪೂಜ್ ಪರಮ ಪೂಜ್ಯ ಶ್ರೀ ಶಿವಶರಣಾನಂದ ಸ್ವಾಮೀಜಿಗಳು, ಎರಡನೇದಾಗಿ ಅಥಣಿ ತಾಲೂಕಿನ ಕಕಮರಿ ಗ್ರಾಮದ ಶ್ರೀ ಗುರುಲಿಂಗಜಂಗಮ್ ಮಹಾರಾಜ ಸ್ವಾಮೀಜಿಯವರು ಮತ್ತು ಅದೇ ರೀತಿಯಿಂದ ಅಥರ್ಗಾ ಗ್ರಾಮದ ಗುರು ಗುರುದೇವ ಆಶ್ರಮದ ಶ್ರೀ ಈಶ ಪ್ರಸಾದ ಪರಮ ಪೂಜ್ಯರನ್ನು ನಾವು ಈ ಸಭೆಗೆ ಆಹ್ವಾನಿಸಿದ್ದೇವೆ. ಅವರು ಈಗಾಗಲೇ ತಮ್ಮ ಸಮ್ಮತಿಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ವಿಜಯಪುರ ನಗರದ ಶಾಸಕರು ಹಾಗೂ ಮಾಜಿ ಕೇಂದ್ರ ಮಂತ್ರಿಗಳಾದ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಅವರು ಮತ್ತು ಅವರ ಜೊತೆಗೆ ನಮ್ಮದೇ ವಾರ್ಡಿನ ಸದಸ್ಯರಾದ ಹಾಗೂ ವಿಜಯಪುರ ಮಹಾನಗರ ಪಾಲಿಕೆಯ ಉಪಮಹಾಪೌರರಾದ ಶ್ರೀ ದಿನೇಶ್ ಹಳ್ಳಿಯವರನ್ನು ಕೂಡ ನಾವು ಉದ್ಘಾಟಕರಾಗಿ ಆಗಮಿಸಿದ್ದೇವೆ, ಆಮಂತ್ರಿಸಿದ್ದೇವೆ. ಆ ಇಬ್ಬರು ಉದ್ಘಾಟಕರು ಮತ್ತು ಮೂರು ಜನ ಪರಮ ಪೂಜ್ಯರ ಸಮ್ಮುಖದಲ್ಲಿ ನಮ್ಮ ಒಂಬತ್ತನೇ ಸಮಾವೇಶ ಶಿವಗಿರಿ ಹತ್ತಿರ ಇರುವ ಶ್ರೀ ಜಯಶಾಂತಲಿಂಗೇಶ್ವರ ಗೌರವಭವನದಲ್ಲಿ ಜರುಗುತ್ತದೆ. ಕಲ್ಯಾಣ ಮಂಟಪ, ಶಿವಗಿರಿ ಹತ್ತಿರ, ಉಕ್ಲಿ ರೋಡ್, ವಿಜಯಪುರದಲ್ಲಿ ನಮ್ಮ ಒಂಬತ್ತನೇ ರಾಜ್ಯ ಮಟ್ಟದ ಸಮಾವೇಶ ನೆರವೇರುತ್ತದೆ. ಸುಮಾರು ಒಂದು ಸಾವಿರ ಜನ ನಾವು ನಮ್ಮ ಪ್ರತಿನಿಧಿಗಳನ್ನ, ನಮ್ಮ ಸಮಾಜ ಬಾಂಧವರು ಬರ್ತಾರೆ ಅಂತ ನಿರೀಕ್ಷೆ ಇದೆ. ಈ ಹಿಂದಿನ ಅನುಭವದಲ್ಲಿ ಕಳೆದ ಸಲ ತೇರದಾಳ ಗ್ರಾಮದಲ್ಲಿ ಆಗಿತ್ತು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಬಕವಿ ಬನಹಟ್ಟಿಯಲ್ಲಿ ಆಗಿತ್ತು, ಅಲ್ಲಿ ಏಳ್ನೂರಿಂದ ಎಂಟುನೂರು ಜನ ಸೇರಿದ್ರು. ಇಲ್ಲಿ ವಿಜಯಪುರದಲ್ಲಿ ನಾವು ಸಾವಿರ ಜನರನ್ನ ನಿರೀಕ್ಷೆ ಮಾಡುವ ಮುಖ್ಯ ಕಾರಣ ಏನಂದ್ರೆ, ನಮ್ಮ ಸಮಾಜದಲ್ಲಿ ಅತಿ ಹೆಚ್ಚು ಮನೆಗಳಿರೋದೇ ವಿಜಯಪುರ ನಗರದಲ್ಲಿ, ನಮ್ಮ ಸಮಾಜದ ಜನರ ಮನೆಗಳು. ಹೀಗಾಗಿ ಇದು ನಮಗೆ ನಮ್ಮ ಸಮಾಜಕ್ಕೆ ಕೇಂದ್ರ ಬಿಂದು ಇದ್ದ ಹಾಗೆ. ಪ್ರತಿ ಊರಿನ ನಮ್ಮ ಸಮಾಜ ಬಂಧುಗಳಿಗೆ ಇಲ್ಲಿ ಒಂದಿಲ್ಲ ಒಂದು ಸಂಬಂಧ ಇರೋದ್ರಿಂದ ಎಲ್ಲರೂ ಕೂಡ ಬರ್ತೇವೆ ಅಂತ ಈಗಾಗಲೇ ತಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಸಾವಿರ ಬಂಧುಗಳನ್ನು ನಾವು ನಮ್ಮ ಸಮಾವೇಶಕ್ಕೆ ನಿರೀಕ್ಷೆ ಮಾಡಿದ್ದೇವೆ.